ನಮಸ್ತೆ ಕರ್ನಾಟಕ, One Point TVಗೆ ಸ್ವಾಗತ. ಪೌರಾಣಿಕ ಹಿನ್ನೆಲೆಯನ್ನ ಒಳಗೊಂಡ ಬ್ರಹ್ಮಕಮಲ ಗಿಡವನ್ನ ದೇವತಾ ವೃಕ್ಷ ಎಂದು ಕೂಡ ಕರೀತಾರೆ. ಈ ಹೂವಿಗೆ ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವವೂ ಕೂಡ ಇದೆ. ಆರೋಗ್ಯ, ಸಂಪತ್ತು, ವಾಸ್ತುಗಳನ್ನ ಒದಗಿಸುವ ರಾತ್ರಿ ರಾಣಿ ಬ್ರಹ್ಮಕಮಲ ಹೂವಿನ ಕೆಲವು ವಿಶೇಷತೆಗಳನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಂಡು ಬರೋಣ. ಬ್ರಹ್ಮಕಮಲವು ಭಾರತದ ಉತ್ತರಾಖಂಡದ ಸ್ಥಳೀಯ ಹೂವಾಗಿದ್ದು ಈ ಪ್ರದೇಶದಲ್ಲಿ ಇದನ್ನ ಹೇರಳವಾಗಿ ಬೆಳೆಯಲಾಗ್ತಾ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇತರೆ ರಾಜ್ಯದಲ್ಲೂ ಕೂಡ ಬ್ರಹ್ಮಕಮಲ ಹೂವನ್ನ ಮತ್ತು ಅದರ ಗಿಡವನ್ನ ಬಳಸ್ತಾರೆ. ಇದರ ವೈಜ್ಞಾನಿಕ ಹೆಸರು ಸಸೇರಿಯಾ ಒಬೊವೆಲ್ಟಾ. ಇದು ಬಹಳ ಕಡಿಮೆ ಅವಧಿಗೆ ಗೋಚರವಾಗುವ ಹೂವಾಗಿದ್ದು ದೈವಿಕ ಹೂವು ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಬ್ರಹ್ಮಕಮಲವು ರಾತ್ರಿಯ ಸಮಯದಲ್ಲಿ ಅರಳುತ್ತದೆ. ಹೀಗಾಗಿ ಇದನ್ನ ರಾತ್ರಿ ಹೂವುಗಳ ರಾಣಿ ಎಂದು ಕೂಡ ಕರೀತಾರೆ. ಈ ಹೂವು ಜುಲೈನಿಂದ ಆಗಸ್ಟ್ ವರೆಗಿನ ವಸಂತ ಕಾಲದಲ್ಲಿ ಮಾತ್ರ ಬಿಡುತ್ತೆ. ಸುಮಾರು 2-3 ಗಂಟೆಗಳ ಅವಧಿಯಲ್ಲಿ ಹೂವು ಸಂಪೂರ್ಣವಾಗಿ ಅರಳುವುದನ್ನು ಕಾಣಬಹುದು. ಇನ್ನು ಅದೃಷ್ಟವಂತರು ಮಾತ್ರ ಬ್ರಹ್ಮಕಮಲ ಅರಳುವುದನ್ನು ನೋಡಬಹುದು ಎಂಬ ಮಾತುಗಳು ಕೂಡ ಇದೆ. ಇದನ್ನ ನೋಡಿದವರು ಸುಖ ಸಂಪತ್ತು ಪಡಿತಾರೆ ಎಂಬ ನಂಬಿಕೆಯೂ ಕೂಡ ಇದೆ. ಬ್ರಹ್ಮಕಮಲ ಎಂದ್ರೆ ಬ್ರಹ್ಮನ ಕಮಲ. ಭಗವಂತನು ಈ ಹೂವಿನ ಮೇಲೆ ಕುಳಿತು ತಪಸ್ಸನ್ನ ಮಾಡ್ತಾನೆ. ಬ್ರಹ್ಮನಿಗೆ ಈ ಹೂವು ಅತ್ಯಂತ ಪ್ರಿಯವಾದುದು. ಅಲ್ಲದೆ ಇದು ನಂದದೇವಿಗೂ ನೆಚ್ಚಿನ ಹೂವಾಗಿದೆ. ಉತ್ತರಾಖಂಡಿನ ಈ ವೈಶಿಷ್ಟ್ಯ ಹೂವನ್ನ ಕೇದಾರನಾಥ ಮತ್ತು ಬದ್ರಿನಾಥದಲ್ಲಿರುವ ದೇವತೆಗಳಿಗೂ ಕೂಡ ಅರ್ಪಿಸಲಾಗ್ತಾ ಇದೆ. ಇನ್ನು ರಾಮಾಯಣದಲ್ಲಿ ಲಕ್ಷ್ಮಣನು ಪ್ರಜ್ಞಾಹೀನನಾಗಿ ಬಿದ್ದ ನಂತರ ದೇವತೆಗಳು ಸ್ವರ್ಗದಿಂದ ಸುರಿಸುವ ಹೂವುಗಳನ್ನ ಬ್ರಹ್ಮಕಮಲವೆಂದು ಹೇಳ್ತಾರೆ. ಈ ದೈವಿಕ ಹೂವು ಆರೋಗ್ಯ ಭಾಗ್ಯವನ್ನು ಕೂಡ ಒದಗಿಸ್ತದೆ. ಜ್ವರ, ಕೆಮ್ಮು ಮತ್ತು ಶೀತಕ್ಕೆ ಅತ್ಯುತ್ತಮ ಟಾನಿಕ್ ಇದಾಗಿದ್ದು ನರದೌರ್ಬಲ್ಯದ ನಿವಾರಣೆ ಹಾಗೂ ರಕ್ತ ಶುದ್ಧೀಕರಣವನ್ನು ಕೂಡ ಮಾಡುತ್ತೆ. ಇದು ತುಂಬಾ ಘಾಟು ಮತ್ತು ಕಹಿ ವಾಸನೆಯನ್ನು ಹೊಂದಿರುವ ಬ್ರಹ್ಮಕಮಲ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇಷ್ಟೇ ಅಲ್ಲದೆ ವಾಸ್ತುಶಾಸ್ತ್ರದ ಪ್ರಕಾರ ಬ್ರಹ್ಮಕಮಲ ಗಿಡ ಮನೆಯಲ್ಲಿದ್ರೆ ಸಂತೋಷ, ಅದೃಷ್ಟ ಮತ್ತು ಸಂಪತ್ತು ಆಕರ್ಷಿಸುತ್ತೆ. ಜೊತೆಗೆ ವ್ಯಕ್ತಿಯ ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕೂಡ ಇದು ಕಾಪಾಡುತ್ತೆ. ಇನ್ನು ಬ್ರಹ್ಮಕಮಲವನ್ನ ಯಾರಿಗಾದ್ರೂ ಉಡುಗೊರೆಯಾಗಿ ನೀಡುವುದು ಅಥವಾ ಮಾರಾಟ ಮಾಡುವುದು ತಪ್ಪು ಎಂದು ಹೇಳ್ತಾರೆ.
ಮನೆಯಲ್ಲಿ ಸಂಪತ್ತು ಸಮೃದ್ಧಿ ನೆಲೆಸಲು ಬ್ರಹ್ಮಕಮಲವನ್ನ ಬಳಸ್ತಾರೆ. ಇದನ್ನ ಪೂಜಿಸಿ ಸುರಕ್ಷಿತ ಸ್ಥಳದಲ್ಲಿ ಇರಿಸಬೇಕು. ಅಂದ್ರೆ ಹೂವು ಅರಳಿದ ನಂತರ ಸೂರ್ಯೋದಯಕ್ಕೂ ಮೊದಲು ಬ್ರಹ್ಮಕಮಲವನ್ನ ಕಿತ್ತು ಅದನ್ನ ಪೂಜೆ ಮಾಡಿ ನಂತರ ಬಿಸಿಲಿನಲ್ಲಿ ಒಣಗಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಹಣ ಇಡುವ ಸ್ಥಳದಲ್ಲಿ ಅಥವಾ ಬೀರುವಿನಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಸದಾ ಸಂಪತ್ತು ತುಂಬಿರುತ್ತೆ ಎಂಬ ನಂಬಿಕೆಯೂ ಕೂಡ ಇದೆ. ಹೀಗೆ ಅನೇಕ ಪ್ರಯೋಜನಗಳನ್ನ ಒಳಗೊಂಡಿರುವ ಬ್ರಹ್ಮಕಮಲ ಅತ್ಯಂತ ಪವಿತ್ರವಾದ ಹೂವು. ಬ್ರಹ್ಮಕಮಲವನ್ನ ಪೂಜಿಸುವುದರಿಂದ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಮತ್ತು ಬ್ರಹ್ಮದೇವರ ಆಶೀರ್ವಾದ ಸಿಗುತ್ತೆ ಎಂದು ಹೇಳ್ತಾರೆ. ಮನೆಯಲ್ಲಿ ಬ್ರಹ್ಮಕಮಲ ಗಿಡವನ್ನ ನೆಡುವುದರಿಂದ ಮಾನಸಿಕ ನೆಮ್ಮದಿ ಮತ್ತು ಮನೆಗೆ ಸಂಪತ್ತು ಒದಗುತ್ತೆ. ಇದಿಷ್ಟು ಬ್ರಹ್ಮಕಮಲ ಹೂವಿನ ವಿಶೇಷತೆಗಳ ಕುರಿತು ಒಂದು ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.